ಅಣ್ಣ, ಈ ತಂತಿ ಬೇಲಿ ವರ್ಕು ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ನೀವು?
ಸರ್, ನಾವು 5 ವರ್ಷದಿಂದ ಮಾಡ್ತಾ ಇದ್ದೀವಿ.
5 ವರ್ಷದಿಂದ.
5 ವರ್ಷದಿಂದ.
ಈಗ ಒಂದು ಎಕರೆಗೆ ಎಷ್ಟು ಕಲ್ಲು ಬೇಕಾಯ್ತು ಅಣ್ಣ?
ಒಂದು ಎಕರೆಗೆ ಒಂದು 130ರಿಂದ 150 ಕಲ್ ಬೇಕಾಗುತ್ತೆ. ಅಂದ್ರೆ ಜಮೀನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಜಮೀನಿನ ಮೇಲೆ ಡಿಪೆಂಡ್ ಆಗಿರ್ತದೆ.
ಜಮೀನ್ ಮೇಲೆ ಡಿಪೆಂಡ್.
ಅವರು ಎಷ್ಟಡಿ ಹತ್ರಕ್ಕೆ ನೆಡಬೇಕು ಅಂತ ಹೇಳಿರ್ತಾರೆ?
ಒಬ್ಬೊಬ್ರು 5 ಅಡಿಗೆ ಹಾಕಿ ಹೇಳ್ತಾರೆ, ಒಬ್ಬೊಬ್ರು 6 ಅಡಿಗೆ ಹೇಳ್ತಾರೆ, ಒಬ್ಬೊಬ್ರು 7 ಅಡಿಗೆ ಹೇಳ್ತಾರೆ. ನಮ್ಗೇನಪ್ಪ ಅಂದ್ರೆ 6 ಅಡಿಗೆ ಹಾಕ್ಸಿದ್ರೆ.
ಒಟ್ನಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ಬೇಕು ನೀವು. ಅವ್ರು ಎಷ್ಟು ಅಡಿ ಕೇಳ್ತಾರೆ ಅಷ್ಟು ಅಡಿಗೆ.
ಅಷ್ಟು ಅಡಿಗೆ.
ಈ ಕಲ್ಲು ಎಷ್ಟು ಅಡಿ ಇರ್ತವಣ್ಣ?
ಇದು 6 ಅಡಿ ಬರುತ್ತೆ, 7 ಅಡಿ ಬರುತ್ತೆ, 8 ಅಡಿ ಬರುತ್ತೆ.
ಜಾಸ್ತಿ ಎಷ್ಟು ಅಡಿದ ಇದು ತಗೊಳ್ಳೋದು?
ಎಲ್ಲಾರು ಪ್ರತಿಯೊಬ್ರು ಕೇಳೋದು 7 ಅಡಿ.
7 ಅಡಿ.
7 ಅಡಿ.
7 ಅಡಿಯಿಂದ ಈ ತಂತಿ?
ತಂತಿ ಟಾಟಾ.
ಟಾಟಾ ತಂತಿ.
ಟಾಟಾ ತಂತಿ ಹಾಕೋದು. ತಂತಿ ಬೇಕಾದರೆ ಬರೀ ತಂತಿನೂ ಕೂಡ ಹಾಕೊಡ್ತೀವಿ. ಮೆಸ್ ಬೇಕು ಅಂತಂದ್ರೆ ಮೆಸ್ ಕೂಡ ಹಾಕೊಡ್ತೀವಿ.
ಮೆಸ್ಸು ಇದು ಎರಡುವೆ?
ಹಾ.
ಅದು ಬೇರೆ ಬೇರೆ ಸಪ್ರೇಟ್ ಏನೋ ಚಾರ್ಜಸ್?
ಹೌದು, ಬೇರೆ ಬೇರೆ ಸಪ್ರೇಟ್ ಇರುತ್ತೆ. ಈ ತಂತಿಗೆ ಒಂದು ರೇಟ್ ಇರುತ್ತೆ, ಮೆಸ್ಗೆ ಒಂದು ರೇಟ್ ಇರುತ್ತೆ, ಮತ್ತೆ 6 ಅಡಿಗೆ ಒಂದು ರೇಟ್ ಇರುತ್ತೆ, 7 ಅಡಿಗೆ ಒಂದು ರೇಟ್ ಇರುತ್ತೆ, 8 ಅಡಿಗೆ ಒಂದು ರೇಟ್ ಇರುತ್ತೆ, ಈ ತರ.
ಇದು ಈಗ ನೀವು ಒಂದು ಎಕರೆನ ಫಿನಿಶ್ ಮಾಡಬೇಕು ಅಂತಂದ್ರೆ ಎಷ್ಟು ದಿನಗಳಲ್ಲಿ ಮಾಡ್ತೀವಿ?
ನಾವು ಒಂದು ಎಕರೆ 2 ದಿನದಲ್ಲಿ ಮುಗಿಸ್ಕೊಡ್ತೀವಿ.
2 ದಿನದಲ್ಲೆಲ್ಲ ಆಗೋಗುತ್ತೆ.
2 ದಿನದಲ್ಲಿ ಮುಗಿಸ್ಕೊಡ್ತೀವಿ.
ಎಷ್ಟು ಸುಮಾರು ನಿಮಗೆ ಡೈಲಿ ಇದೆ?
ಪ್ರತಿ ದಿನಾನು ವರ್ಕ್ ಇದ್ದೇ ಇರುತ್ತೆ.
ವರ್ಕ್ ಇದ್ದೇ ಇರುತ್ತೆ.
ನಾವು ಒಂದು ಹೆಚ್ಚು ಕಮ್ಮಿ ಅಂದ್ರೆ 30ರಿಂದ 40 ಜನ ವರ್ಕ್ ಮಾಡ್ತಾನೆ ಇರ್ತಾರೆ.
ಓಹೋ, ಅಷ್ಟು ಎಲ್ಲ ಲೇಬರ್ಸ್ ನಿಮ್ಮ ಕಡೆ ಇದ್ದಾರೆ.
ಹೌದು ಹೌದು.
ತುಂಬಾ ಎಲ್ಲ ಆಚೆ ಕಡೆ ಎಲ್ಲ ಕಡೆನೂ, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಮಾಡ್ಕೊಡ್ತಾರೆ.
ಹೆಚ್ಚು ಕಮ್ಮಿ ಅಣ್ಣ, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಮಾಡಿಲ್ಲ ಅಷ್ಟೇನೆ.
ಯಾವ್ಯಾವ ಜಿಲ್ಲೆಗೆ ಈ ವರ್ಕ್ ಮಾಡಿದ್ದೀರಾ ನೀವು?
ಸರ್ ನಮಸ್ಕಾರ, ನಮ್ಮ ಹೆಸರು ಆನಂದ್ ಅಂತ. ನಾವು ಪ್ರಾಪರ್ ಬಂದು ಮದ್ದೂರವರು. ನಾವು ಮಂಡ್ಯ, ತುಮಕೂರು, ರಾಮನಗರ ಮತ್ತೆ ಚಾಮರಾಜನಗರ, ಬೆಂಗಳೂರು, ಮೈಸೂರು, ಹಾಸನ್ನು, ನಮ್ಮ ಸುತ್ತಮುತ್ತ ಇರೋ ಪ್ರತಿಯೊಂದು ಡಿಸ್ಟಿಕಲ್ಲೂ ಕೂಡ ವರ್ಕ್ ಮಾಡ್ಕೊಡ್ತೀವಿ ಸರ್ ನಾವು.
ಸ್ನೇಹಿತರೆ, ನಿಮಗೆ ಗೊತ್ತಿರುತ್ತೆ ಏನಕ್ಕೋಸ್ಕರ ಫೆನ್ಸಿಂಗ್ ವರ್ಕು ಅಂತ ತಂತಿ ಬೇಲಿ ಮಾಡಿಸ್ತಾರೆ ಅಂತಂದರೆ, ಈ ನಮ್ಮ ಹಳ್ಳಿ ಕಡೆ ಈಗ ಯಾವುದೋ ತರಕಾರಿ ಮಾಡಿರ್ತಾರೆ, ಇಲ್ಲ ಅಂತಂದರೆ ಕೊತ್ತಂಬರಿ ಸೊಪ್ಪು ಹಾಕಿರ್ತಾರೆ, ಬಿಡಲ್ಲ, ಕಿತ್ಕೊಂಡೋಯ್ತಾರೆ, ಆದ ಬೀದಿಲಿ ಹೋಗಾರೆ ಕಿತ್ಕೊಂಡೋಯ್ತಾರೆ. ಹಳ್ಳಿ ಕಡೆ ಅತಿ ಹೆಚ್ಚಾಗಿ ಯಾರು ಜಾಸ್ತಿ ಮಾಡ್ಸೋಕೆ ಹೋಗಲ್ಲ. ಈ ದೊಡ್ಡ ದೊಡ್ಡವರು ದೊಡ್ಡ ದೊಡ್ಡ ಪ್ರಾಪರ್ಟಿಗಳ ತಗೊಂಡು ತೋಟ, ಹಣ್ಣಿನ ತೋಟ ಆಗಲಿ, ಮತ್ತು ಅಡಿಕೆ ತೆಂಗಾಗಲಿ, ಮತ್ತು ಏನೋ ಅದು ಏನೋ ಒಂದು ಬೆಳೆ ಮಾಡೋಕ್ಕೆ ತಗೊಂಡು ಎಲ್ಲ ಸೇಫ್ ಮಾಡ್ಕೋಬೇಕು ಅಂತಂದರೆ ಅವರು 90% ತಂತಿ ಬೇಲಿ ವ್ಯವಸ್ಥೆನ ಮಾಡೇ ಮಾಡ್ತಾರೆ. ನೀವು ಕೂಡ ಮಾಡಿಸ್ಬೇಕು ಅಂತಂದರೆ ಇವರು ಮದ್ದೂರವರು, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ. ಯಾಕೆಂತಂದರೆ ಅವರು ಏನೇ ಬೆಳೆ ಮಾಡಿದ್ರು ಅದು ಸೇಫ್ ಮಾಡಿಸ್ಕೊಳ್ಳೋಕೆ ಸಹ ಒಂದು ತೆಂಗಿನಕಾಯಿನೂ ಯಾರೂ ತಗೊಂಡು ಹೋಗ್ಬಾರ್ದು, ಒಂದು ಹಣ್ಣು ಯಾರೂ ಕಿತ್ಕೊಂಡು ಹೋಗ್ಬಾರ್ದು, ಮತ್ತು ಒಳಗಡೆ ಯಾವುದೋ ಒಂದು ಪ್ರಾಣಿ ಹೋಗಬಾರ್ದು ಅನ್ನೋಕ್ಕೋಸ್ಕರ ತುಂಬ ಸೇಫ್ಟಿಗೋಸ್ಕರ ಅವರು ಫೆನ್ಸಿಂಗ್ ವರ್ಕ್ನ ಮಾಡಿಸೋದು. ದಯವಿಟ್ಟು ಈ ಆನಂದಣ್ಣವ್ರ ನಂಬರ್ಗೆ ಕಾಲ್ ಮಾಡಿ, ಫೆನ್ಸಿಂಗ್ ವರ್ಕ್ ಅಚ್ಚುಕಟ್ಟಾಗಿ ನೀಟಾಗಿ ಬೇಗ ಮಾಡಿಕೊಡ್ತಾರೆ. Thank you.